ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಏಕ್ಯಾ ಜಮೀರ್ ಬಾಯ್ ನಿಮ್ಮನ್ನ ಬೆಳೆಸಿದ ದೇವೇಗೌಡರಿಗೆ ಚಾಲೆಂಜಾ? ಹೌದ್ರಿ, Zameer Ahmed Khan ಅವ್ರನ್ನ ಬೆಳೆಸಿದ ದೇವೇಗೌಡರಿಗೆ ಇದೀಗ ಚಾಲೆಂಜ್ ಹಾಕಿರೋ ಪರಿಸ್ಥಿತಿ ಬಂದಿದೆ. ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ಹದ್ದಾಗಿ ನಿನ್ನ ಕುಕ್ಕಿತಲ್ಲೋ ಅಂತ JDS ವರಿಷ್ಠ H D Devegowda ರು ಶುಕ್ರವಾರ ಬೆಂಗಳೂರು ಚಾಮರಾಜಪೇಟೆ ಅಸೆಂಬ್ಲಿ ಕ್ಷೇತ್ರದಲ್ಲಿ JDS ಭಿನ್ನಮತ ಶಾಸಕ ಜಮೀರ್ ಅಹಮದ್ ವಿರುದ್ಧ ವಾಗ್ದಾಳಿ ನಡೆಸಿದ ರೀತಿ ಮಾನಸ ಸರೋವರ ಚಿತ್ರದ ಹಾಡನ್ನ ನೆನಪಿಸುವಂತಿತ್ತು. ದರಿದ್ರ ನಾರಾಯಣ ಸಮಾವೇಶದ ಮೂಲಕ ಅಕ್ಷರಶಃ ಏಕಾಂಗಿಯಾಗಿ ಹೋರಾಡಿ ಜಮೀರ್ ಅಹಮದ್ ಜಯಗಳಿಸುವಂತೆ ಮಾಡಿ ಅವ್ರಿಗೆ ರಾಜಕೀಯ ಮರುಜನ್ಮ ನೀಡಿದ್ದ ದೇವೇಗೌಡರು ತಮ್ಮ ಕ್ಷೇತ್ರದಲ್ಲಿ JDS ಕಾರ್ಯಕರ್ತರನ್ನ ಹಿಂಸಿಸಿದ್ರೆ ಹುಷಾರಂತ ನೇರವಾಗಿ ಜಮೀರ್ ಮತ್ತು ಪೊಲೀಸರಿಗೆ ಎಚ್ಚರಿಸಿದ್ದಾರೆ. ನಮ್ಮ ಪಕ್ಷವನ್ನ ತೊರೆದು ನಮ್ಮ ವಿರುದ್ಧ ಬೀದಿ ಬೀದಿಯಲ್ಲಿ ಅಪಪ್ರಚಾರ ಮಾಡ್ತಾ ಇರೋ ಎಲ್ಲಾ 8 ಶಾಸಕರ ವಿರುದ್ಧ ನಾನೇ ಖುದ್ದಾಗಿ ಪ್ರಚಾರ ನಡೆಸಿ JDS ಅಭ್ಯರ್ಥಿಗಳನ್ನ ಹೇಗೆ ಗೆಲ್ಲಿಸಬೇಕು ಅನ್ನೋದು ನನಗೆ ಗೊತ್ತಿದೆ ಅನ್ನೋದನ್ನ ತೋರಿಸ್ಕೊಡ್ತೀನಿ ಅಂತ ಗೌಡ್ರು ಗುಡುಗಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಪೊಲೀಸರ ಮೂಲಕ ಕಿರುಕುಳ ನೀಡಲಾಗ್ತಾ ಇದೆ. ಪೊಲೀಸರು ನೀವು ಎಲ್ಲಿ ಬೇಕಾದ್ರೂ ವಸೂಲಿ ಮಾಡ್ಕೊಳ್ಳಿ, ನಮ್ಮ ಕಾರ್ಯಕರ್ತರ ತಂಟೆಗೆ ಬರಬೇಡಿ, ಪರಿಸ್ಥಿತಿ ಸರಿ ಹೋಗದೆ ಇದ್ದಲ್ಲಿ Siddaramaiah ನವರ ಮನೆ ಮುಂದೆ ಧರಣಿ ಕೂರ್ತೀನಿ ಅಂತ ಗೌಡ್ರು ಎಚ್ಚರಿಸಿದ್ದಾರೆ. ಮುಂಬರುವ ಅಸೆಂಬ್ಲಿ ಚುನಾವಣೆಯಲ್ಲಿ ಚಾಮರಾಜಪೇಟೆಯನ್ನ ಸವಾಲಾಗಿ ಸ್ವೀಕರಿಸ್ತೇನೆ, ಮನೆ ಮನೆಗೆ ತೆರಳಿ ಪಕ್ಷದ ಅಭ್ಯರ್ಥಿಯ ಪರವಾಗಿ ಮತಯಾಚಿಸ್ತೇನೆ ಅಂತ ಜಮೀರ್ ಅಹಮದ್ ಖಾನಿಗೆ ಗೌಡ್ರು ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಹಿಂದಿನ ಘಟನೆಯನ್ನ ಮೆಲುಕು ಹಾಕ್ತಾರೆ ಗೌಡ್ರು. ಪಕ್ಷದೊಳಗೆ ಅಥವಾ ಕುಮಾರಸ್ವಾಮಿ ಜೊತೆ ಏನಾದ್ರೂ ಭಿನ್ನಮತ ಇದ್ದಿದ್ರೆ ನನ್ನ ಬಳಿ ಬಂದು ಚರ್ಚಿಸಬಹುದಾಗಿತ್ತು, ಆದ್ರೆ ನೀವೆಲ್ಲ ನನ್ನ ಬಳಿ ಬರೋ ಬದಲು Siddaramaiah ಬಳಿ ಹೋದ್ರಿ. ರಾಜಕೀಯದಲ್ಲಿ ಯಾವುದು ಶಾಶ್ವತವಲ್ಲ ಅನ್ನೋ ಪಾಠ ಮುಂದಿನ ಚುನಾವಣೆ ನಿಮ್ಗೆ ತೋರ್ಸುತ್ತೆ ಅಂತ ಎಲ್ಲ ಭಿನ್ನಮತ ಶಾಸಕರಿಗೆ ಗೌಡ್ರು ತಿರುಗೇಟ್ ಕೊಟ್ರು. ಇನ್ನು ಜಮೀರ್ ಚುನಾವಣೆಯಲ್ಲಿ ಸೋತಿದ್ರು ಅವರ ತಾಯಿ ಊಟ ಮಾಡದೆ ಮನೆಯಲ್ಲಿ ಅಳ್ತಾ ಇದ್ರು. ನಿಮ್ಮ ಮಗನನ್ನ ಗೆಲ್ಲಿಸುವ ಜವಾಬ್ದಾರಿ ನಂದು, ಅವನ್ಗೆ ಮತ್ತೆ ರಾಜಕೀಯ ಮರುಜನ್ಮ ಸಿಗುವಂತೆ ಮಾಡ್ತೀನಿ ಅಂತ ಆ ತಾಯಿಗೆ ಮಾತು ಕೊಟ್ಟು ಬಂದೆ ಅಂತ ಹೇಳ್ತಾರೆ ಗೌಡ್ರು. ಹಾಗೆ ಕೊಟ್ಟ ಮಾತಿನಂತೆ ಕೊಳಗೇರಿಯಲ್ಲಿ ದರಿದ್ರ ನಾರಾಯಣ ರ್ಯಾಲಿ ಕೂಡ ನಡೆಸದೆ, ಇಡೀ ವಯಸ್ಸಿನಲ್ಲೂ ಮನೆ ಮನೆಗೆ ಹೋಗಿ ಜಮೀರ್ ಪರ ಪ್ರಚಾರ ಮಾಡಿ ಅವರನ್ನ ಗೆಲ್ಲಿಸದೆ. ಜಮೀರ್ ಅವರೇ, ನೀವು ಅದನ್ನ ಮರ್ತಿರಬಹುದು, ಆದ್ರೆ ಈ ಕ್ಷೇತ್ರದ ಜನ ಅದನ್ನ ಮರೆಯೋದಿಲ್ಲ ಅಂತ ಹೇಳ್ತಾರೆ ಗೌಡ್ರು. ಇನ್ನು ಚುನಾವಣೆಗೆ ಒಂದ್ ತಿಂಗಳು ಇರುವಾಗ ಚಾಮರಾಜಪೇಟೆಯಲ್ಲಿ ಸಮಾವೇಶ ನಡೆಸೋಣ ಅಂತ ಕಾರ್ಯಕರ್ತರು ಹೇಳಿದ್ರು. ಇಲ್ಲಿ ಸಮಾವೇಶ ನಡೆಯಲು ಬಿಡೋದಿಲ್ಲ ಅಂತ ಕೆಲವರು ಧಮಕಿ ಕೂಡ ಹಾಕಿದ್ದಾರೆ. ಏನ್ ಸ್ವಾಮಿ, ನಾವು ಪಾಕಿಸ್ತಾನದಲ್ಲಿದ್ದೀವ ಅಂತ ಪರೋಕ್ಷವಾಗಿ ದೇವೇಗೌಡ ಜಮೀರ್ ಅವರನ್ನ ಎಚ್ಚರಿಸಿದ್ದಾರೆ. ಈಗೇನು ನಮ್ಮ ಪಕ್ಷದ ಭಿನ್ನಮತ ಶಾಸಕರು ಇದ್ದಾರೋ ಅವರೆಲ್ಲ ಕುಮಾರಸ್ವಾಮಿ ಅವರನ್ನ ಎಷ್ಟು ಸಾಧ್ಯನೋ ಅಷ್ಟು ಬಳಸ್ಕೊಂಡ್ರು, ವಿಷವೊಂದು ನೀಡಿಲ್ಲ ಅಷ್ಟೇ. ಬಳಸ್ಕೊಂಡ್ರೆ ಬಳಸ್ಕೊಳ್ಳಿ, ಅವರ ವಿರುದ್ಧ ತಿರುಗಿ ಬಿದ್ರೆ ಅವ್ರಿಗೆ ಗೊತ್ತಾಗತ್ತೆ, ಇದನ್ನೆಲ್ಲ ಜನ ಗಮನಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ ದೇವೇಗೌಡರು. ಸೊ ನೋಡೋಣ ಇನ್ನು ಮುಂದಕ್ಕೆ ಏನೆಲ್ಲ ಆಗತ್ತೆ ಅಂತ, ಇವ್ರ ಗಲಾಟೆ ಇನ್ನು ಎಲ್ಲಿವರೆಗೂ ಹೋಗಿ ಮುಟ್ಟತ್ತೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.